ಸಾಮಾನ್ಯವಾಗಿ ನಾವು ರೆಸ್ಟೋರೆಂಟ್ಗೆ ಹೋದಾಗ ಲಾಸ್ಟಲ್ಲಿ, ಅಂದರೆ ಎಲ್ಲ ತಿಂದಾದಮೇಲೆ ಲಾಸ್ಟಲ್ಲಿ ರೈಸ್ ಆರ್ಡ್ರ್ ಮಾಡುವಾಗ ಫ್ರೈಡ್ ರೈಸನ್ನು ಆರ್ಡ್ರ್ ಮಾಡ್ತೀವಿ ಅಲ್ವಾ? ಬಟ್ ಅವರು ಟೇಸ್ಟ್ ಮೇಕರ್ ಹಾಕ್ತಾರೆ ಮತ್ತು ಫುಡ್ ಕಲರನ್ನು ಯೂಸ್ ಮಾಡ್ತಾರೆ. ಸೊ ನಾವು ಮನೆಯಲ್ಲಿ ಯಾವುದೇ ರೀತಿ ಸಾಸ್ ಆಗಲಿ, ಫುಡ್ ಕಲರ್ ಆಗಲಿ, ಇದು ಯಾವುದನ್ನು ಉಪಯೋಗಿಸ್ದೇನೆ ತುಂಬ ಹೆಲ್ದಿಯಾಗಿ ಮಾಡುವಂತಹ ಫ್ರೈಡ್ ರೈಸನ್ನು ಇವತ್ತು ಸಾಕಷ್ಟು ಟಿಪ್ಸ್ಗಳ ಜೊತೆಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಫ್ರೈಡ್ ರೈಸ್ಗೆ ಅನ್ನ ತುಂಬ ಉದುರು ಉದುರಾಗಿರಬೇಕು ಅಲ್ವಾ? ಸೊ ಆ ರೀತಿ ನಾವು ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನು ಕೂಡ ಲಾಸ್ಟಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿಕೊಂಡ್ರೆ ನೀವು ಯಾವುದೇ ಸಾಸ್ ಬಳಸದೇ ಒಂದು ಬೆಸ್ಟ್ ಫ್ರೈಡ್ ರೈಸನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಫಸ್ಟ್ ನೋಡಿ, ನಾನು ಒಂದು ಕಪ್ ಬಾಸ್ಮತಿ ಅಕ್ಕಿಗೆ ಮೂರುವರೆ ಕಪ್ನಷ್ಟು ನೀರನ್ನು ಹಾಕಿ ಹೊರಗಡೆನೆ ಇದನ್ನು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಟಿಪ್ ಏನಂತ ನಾನು ಆಮೇಲೆ ಹೇಳ್ತೀನಿ. ಹಾಗೆ ನೋಡಿ, ಇದು ಚೆನ್ನಾಗಿ ಈಗ ಬಾಯ್ಲ್ ಆಗ್ತಾ ಇದೆ. ಎಷ್ಟರವರೆಗೆ ಬೇಯಿಸ್ಕೊಳ್ಬೇಕು ಏನು ಹೇಳೋದನ್ನೆಲ್ಲ ಲಾಸ್ಟಲ್ಲಿ ನೋಡೋಣ. ಹಾಗೆ ಅನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಎಲ್ಲ ಏನೇನು ಅಂತ ಈಗ ನೋಡ್ತಾ ಹೋಗೋಣ. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ನೋಡಿ, ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ದಪ್ಪ ತಳದ ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಐದರಿಂದ ಆರು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆನಾದರೂ ಯೂಸ್ ಮಾಡ್ಬೋದು ಫ್ರೈಡ್ ರೈಸ್ಗೆ. ನಮ್ಮ ಮನೇಲಿ ಯೂಸ್ವಲ್ ಆಗಿ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡಿದ್ದೀನಿ, ಓಕೆನಾ? ಆಮೇಲೆ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಚಮಚ ಆಗುವಷ್ಟು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಮಸಾಲ ಎಲ್ಲ ಬೇಕಾಗಲ್ಲ. ಹಾಗೆ ಹಿಂಗನ್ನು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈಗಾಗಲೇ ನಾನು ಇನ್ನೊಂದು ರೀತಿಯಲ್ಲಿ ಫ್ರೈಡ್ ರೈಸ್ ಕೂಡ ಹೇಗೆ ಮಾಡೋದು ಅಂತ ಪೋಸ್ಟ್ ಮಾಡಿದ್ದೀನಿ. ಮತ್ತು ಒಂದು ಪುಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಚಕ್ಕೆ ಆಗಲಿ, ಲವಂಗ ಮತ್ತು ಏಲಕ್ಕಿ ಯಾವುದನ್ನು ನಾನಿವತ್ತು ಹಾಕ್ತಾ ಇಲ್ಲ. ಹಾಗೆ ಒಂದು ಅಥವಾ ಎರಡು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು ಅಂತ ನೋಡಿಕೊಂಡು ಈರುಳ್ಳಿನ ಸೇರಿಸ್ಕೊಳ್ಬೋದು, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್, ಅಂದರೆ ನಾನು ಅರ್ಧ ಕ್ಯಾಪ್ಸಿಕಮನ್ನು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಈರುಳ್ಳಿ ಜೊತೆಗೇ ಫ್ರೈ ಮಾಡ್ಕೊಳ್ಬೇಕು. ಮತ್ತು ಜಾಸ್ತಿ ಎಲ್ಲ ಮಸಾಲ ಏನು ನಾನು ಆ್ಯಡ್ ಮಾಡ್ತಾಯಿಲ್ಲ, ಬಟ್ ಆದ್ರೂ ಎಷ್ಟು ಚೆನ್ನಾಗಿ ಬರುತ್ತೆ ಈ ಫ್ರೈಡ್ ರೈಸು. ಖಂಡಿತ ನೀವು ಒಂದು ಸರಿ ಮಾಡಿ ಮತ್ತು ಹೇಗೆ ಬಂತು ಹೇಳೋದನ್ನು ಕೂಡ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಹಾಗೆ ನೆಕ್ಸ್ಟ್ ನಾನು ಹಸಿಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗುವಷ್ಟು ಕ್ಯಾರೆಟು, ಅಳತೆಯಲ್ಲಿ ಹೇಳಬೇಕು ಅಂತಂದರೆ ನಾನು ಎರಡು ಕ್ಯಾರೆಟನ್ನು ಉದ್ದುದ್ದವಾಗಿ ಸಪೂರ್ವಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ.
ಮತ್ತು ಒಂದು ಕಪ್ ಆಗುವಷ್ಟು ಬೀನ್ಸ್ ಕೂಡ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕ್ಯಾರೆಟು, ಬೀನ್ಸು ಇದೆಲ್ಲ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ಮತ್ತು ನೆಕ್ಸ್ಟು ನಿಮ್ಗೆ ಇದಕ್ಕೆ ಇನ್ನೇ ಯಾವುದೇ ತರಕಾರಿ ಬೇಕು ಅಂದ್ರೂ ಕೂಡ ಸೇರಿಸ್ಕೊಳ್ಬೋದು. ಕಾಲಿಫ್ಲವರ್ ಸೇರಿಸ್ಕೊಳ್ತಾರೆ ಕೆಲವೊಬ್ಬರು, ಬ್ರೋಕೋಲಿ, ಇದೆಲ್ಲ ಯಾವ್ದು ಬೇಕಂದ್ರೂ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಕಪ್ ಆಗುವಷ್ಟು ನಾನು ಫ್ರೆಶ್ ಮಟರನ್ನು, ಫ್ರೋಜನ್ ಪೀಸನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗುವಷ್ಟು ಕ್ಯಾಬೇಜ್ ಕೂಡ ನಾನು ಉದ್ದುದ್ದವಾಗಿ ಸಪೂರವಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈ ರೀತಿ ನಾವು ಎಲ್ಲದನ್ನು ಒಂದೇ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಫ್ರೈಡ್ ರೈಸ್ ಏನು ಸರ್ವ್ ಮಾಡ್ತೀವಿ ಅಲ್ವಾ, ತುಂಬ ಚೆನ್ನಾಗಿ ಕಾಣುತ್ತೆ, ಕಲರ್ಫುಲ್ಲಾಗಿ ಕಾಣುತ್ತೆ. ಯಾವುದೇ ತಿಂಡಿ ಆಗಲಿ ನಮಗೆ ಒಂದು ಸ್ವಲ್ಪ ಕಲರ್ಫುಲ್ ಆಗಿದ್ರೆ ಒಂಥರ ತಿನ್ಬೇಕಂತ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ನೋಡಿ, ಇದು ಫ್ರೈ ಮಾಡ್ತಾ ಇರುವಾಗಲೇ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಮತ್ತು ನೆಕ್ಸ್ಟ್ ಏನಂದರೆ ಒಂದು ಆರೇಳು ಅಥವಾ ಏಳೆಂಟು ನಾನು ಇದನ್ನು ತೊ ಪೆಪ್ಪರನ್ನು ತೊಗೊಂಡಿದ್ದೀನಿ, ಕಾಳು ಮೆಣಸು. ಇದನ್ನು ಚೆನ್ನಾಗಿ ಕುಟ್ಟಿ ಈ ರೀತಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೋಡಿ, ಕಾಳು ಮೆಣಸಿನ ಪುಡಿ ಕೂಡ ನಾನು ಇದಕ್ಕೇ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಕೆಲವಷ್ಟು ಸಾಮಗ್ರಿಗಳನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದಕ್ಕೆ ಮುಚ್ಚಳನ ಮುಚ್ಚಿ ಒಂದೆರಡು ಮೂರು ನಿಮಿಷ ಸಿಮ್ಮಲ್ಲಿಡಿ. ಆವಾಗೇನಾಗುತ್ತೆ, ತರಕಾರಿಗಳೆಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇಲ್ಲಾಂದರೆ ನಾವು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ತರಕಾರಿಗಳೆಲ್ಲ ಒಂಥರ ಕೆಳಗಡೆ ಎಲ್ಲ ಸೀದೋಗಿರೋ ಥರ ಆಗುತ್ತೆ. ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಅದನ್ನು ಬೇಯೋದಕ್ಕೆ ಇಟ್ಕೊಳ್ಳಿ. ಹಾಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಆಗಲೇ ತೊಳೆದಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಈಗ ಹೆಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆಗೆ ಅನ್ನ ರೆಡಿಯಾಗಿದೆ. ಮತ್ತು ಇಲ್ಲಿ ಫ್ರೈಡ್ ರೈಸ್ಗೆ ಎಲ್ಲ ತರಕಾರಿ ಎಲ್ಲ ಬೇಯಿಸೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ನೀವು ಲಂಚ್ ಬಾಕ್ಸ್ಗೆ ತೊಗೊಂಡೋಗ್ಬೋದು, ಮಕ್ಕಳಿಗೆ ಎಲ್ಲ ನೀವು ಬಾಕ್ಸ್ಗೆ ಕಳಿಸ್ಬೋದು. ಯಾವುದೇ ರೀತಿ ಹಾರ್ಮ್ ಇಲ್ಲ. ಯಾಕೆಂದರೆ ನಾವು ಸಾಸನ್ನು ಡೈಲಿ ಲೈಫಲ್ಲಿ ಅಷ್ಟೊಂದು ಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅಲ್ವಾ. ಹಾಗೆ ನೋಡಿ, ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಎರಡನ್ನು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದು ಹೆಲ್ದಿಯಾಗಿ ಕೂಡ ಇರುತ್ತೆ, ಯಾಕೆಂದರೆ ನಾವು ಯಾವುದೇ ಸಾಸ್ ಬಳಸ್ತಾ ಇಲ್ಲ ಅಲ್ವಾ. ಹಾಗೆ ಒಂದು ಚಮಚ ಆಗುವಷ್ಟು ಗರಂ ಮಸಾಲ ಪೌಡರು ಮತ್ತು ಒಂದು ಚಮಚ ಆಗುವಷ್ಟು ಫ್ರೈಡ್ ರೈಸ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಮತ್ತು ಈಗಾಗಲೇ ನಾನು ಸಾಕಷ್ಟು ರೀತಿಯ ಅಂದರೆ ರೈಸ್ ರೆಸಿಪಿಗಳನ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಕೆಲವಷ್ಟು ಲಿಂಕನ್ನು ಹಾಕಿರ್ತೀನಿ, ಓಕೆನಾ. ಹಾಗೆ ನೋಡಿ, ಒಂದು ಅರ್ಧ ಕಡಿ ಲಿಂಬುನ ಹಿಂಡ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹುಳಿ ಸಿಹಿ ಖಾರದ ಜೊತೆಗೆ ಒಳ್ಳೆ ಚೆನ್ನಾಗಿರುತ್ತೆ. ಈಗ ನೋಡಿ ಅನ್ನ ಎಷ್ಟು ಉದುರು ಉದುರಾಗಿದೆ ಅಲ್ವಾ. ಆ್ಯಕ್ಚುಲಿ ಫ್ರೈಡ್ ರೈಸ್ಗೆ ಈ ರೀತಿ ಉದುರು ಉದುರಾಗಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಟ್ರೆ ಅದೊಂಥರ ಚೆನ್ನಾಗಿ ಅನ್ಸಲ್ಲ, ಮಡ್ಡಿ ಥರ ಆಗಿಬಿಡುತ್ತೆ. ನಾವು ಮುದ್ದೆ ಅಂತೆಲ್ಲ ಏನು ಮಾಡ್ತೀವಿ ಅಲ್ವಾ, ಆ ರೀತಿ ಆಗಿಬಿಡುತ್ತೆ. ಸೊ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ನಾನು ಹೇಳ್ತೀನಿ ಏನು ಮಾಡಿದ್ದೀನಿ ಹೇಳ್ಕೊಂಡು. ಚೆನ್ನಾಗಿ ಇದನ್ನು ಅನ್ನದ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಒಳ್ಳೆ ಇದಿಷ್ಟು ರೆಡಿ ಮಾಡುವಾಗಲೇ ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಕ್ಕಳಂತೂ ಸ್ಕೂಲ್ಗೆ ಹೋಗಿದ್ರು, ಸೊ ನಾನು ಇದನ್ನು ಲಂಚ್ಗೆ ಮಾಡಿದ್ದೆ. ಸ್ಕೂಲಿಂದ ಬಂದ ಮೇಲೆ ಮಕ್ಕಳಿಗೆ ಕೊಡ್ತೀನಿ, ತುಂಬ ಇಷ್ಟಪಟ್ಕೊಂಡು ತಿಂತಾರೆ ಅವರು ಇದನ್ನು. ಮತ್ತು ಒಳ್ಳೆ ಎಲ್ಲ ತರಕಾರಿ ಕೂಡ ಸೇರಿರುತ್ತೆ ಅಲ್ವಾ. ಮಕ್ಕಳು ಯಾವ ತರಕಾರಿ ತಿನ್ನೋದಿಲ್ಲ ಅದನ್ನೆಲ್ಲ ಇದ್ರ ಜೊತೆಗೆ ಸೇರಿಸ್ಬಿಡ್ಬೇಕು, ಆವಾಗ ತನ್ನಿಂದಾನೇ ಅವರು ಈ ತರಕಾರಿನ ತಿಂತಾರೆ.
ಮತ್ತು ನೋಡಿ, ಒಂದು ಲೋಟ ಬಾಸ್ಮತಿ ಅಕ್ಕಿಗೆ ಮೂರು ಲೋಟ ಅಥವಾ ಮೂರುವರೆ ಲೋಟದಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಹೊರಗಡೆನೆ ಬೇಯಿಸೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಆಮೇಲೆ ಅದು ಒಂದು ಸ್ವಲ್ಪ ಅಂದರೆ ತುಂಬ ಸಾಫ್ಟ್ ಆಗಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇದೆ, ಬಟ್ ನಾವು ಅಕ್ಸಿದ್ರೆ ಅದು ಅಕ್ಕತ್ತೆ ಅಂತ ಆದಾಗ ಸ್ಟೋಫ್ ಮಾಡ್ಕೊಂಡ್ಬಿಡಿ. ಮತ್ತು ನೋಡಿ, ನೀರಿರುತ್ತೆ ಅದರಲ್ಲಿ ಆಲ್ರೆಡಿ, ಅಷ್ಟು ಬೆಂದರೆ ಸಾಕು. ಆಮೇಲೆ ನೀರೆಲ್ಲ ಆರೋ ತನಕ ನೀವು ಬೇಯಿಸ್ಬೇಕಂತ ಇಲ್ಲ. ಅಷ್ಟಾದಮೇಲೆ ನೀವು ಇದನ್ನು ಒಂದು ಈ ರೀತಿ ಸ್ಟ್ರೇನರ್ಗೆ ಹಾಕಿಟ್ಕೊಳ್ಳಿ. ಅವಾಗೇನಾಗುತ್ತೆ, ಅದರಲ್ಲಿರುವಂತಹ ನೀರೆಲ್ಲ ಫುಲ್ ಇಳ್ಕೊಳ್ಳುತ್ತೆ. ಅಥವಾ ನೀವು ಅನ್ನ ಬಾಗಿಸಿ ಏನು ಮಾಡ್ತೀವಿ ಅಲ್ವಾ, ಆ ರೀತಿ ಕೂಡ ಮಾಡ್ಕೊಳ್ಬೋದು. ಆವಾಗ ಇದನ್ನು ಒಂದು ನೆಕ್ಸ್ಟು ಒಂದು ಪ್ಲೇಟಲ್ಲಿ ಇದನ್ನು ಹರಗಿಟ್ಕೊಂಡ್ರೆ ತುಂಬ ಉದುರುದುರಾಗಿರುವಂತಹ ಫ್ರೈಡ್ ರೈಸನ್ನು ಮಾಡ್ಕೊಳ್ಬೋದು. ಮತ್ತು ನೀವು ಅಕ್ಕಿನ ಬೇಯಿಸುವಾಗ ಅಂದರೆ ಅನ್ನ ಮಾಡುವಾಗ ಒಂದು ಚಮಚ ತುಪ್ಪ ಹಾಕಿ ಬೇಯಿಸ್ಕೊಳ್ಳಿ.
ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುವಂತಹ ಫ್ರೈಡ್ ರೈಸ್ ಈಗ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಮ್ಮೆ ಮಾಡಿ, ಮತ್ತು ಮಾಡಿದರೆ ಹೇಗಿತ್ತು ಹೇಳೋದನ್ನು ಕಮೆಂಟ್ ಮಾಡಿ. ಇನ್ಸ್ಟಾದಲ್ಲಿ ಫಾಲೋ ಮಾಡಿ, ಮತ್ತು ಇದರಲ್ಲಿ ಫೇಸ್ಬುಕ್ ಪೇಜಲ್ಲಿ ಕೂಡ ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಅಲ್ಲಿ ಕೂಡ the veg wonders ಅಂತಲೇ ಇದೆ. ಈಗ ನೋಡಿ, ಫ್ರೈಡ್ ರೈಸ್ ಕಂಪ್ಲೀಟಾಗಿ ರೆಡಿಯಾಗಿದೆ. ನೋಡಿ, ಯಾವುದೇ ರೀತಿ ನಾವು ಸಾಸ್ ಆಗಲಿ ಟೇಸ್ಟ್ ಮೇಕರ್ ಆಗಲಿ ಏನನ್ನು ಉಪಯೋಗಿಸಿಲ್ಲ ಅಲ್ವಾ, ಆದ್ರೂ ಎಷ್ಟು ಚೆನ್ನಾಗಿ ಬಂದಿದೆ ಇದು.
ಫ್ರೆಂಡ್ಸ್, ಇವತ್ತಿನ ಈ ಫ್ರೈಡ್ ರೈಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.